Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇಲ್ಲಿ ನೋಡ್ತಾ ಇದ್ದೀರಲ್ವಾ ಈ ಒಂದು vlog, ಹಬ್ಬದ ಹಿಂದಿನ ದಿನದ vlog. ಸ್ವಲ್ಪ ಪರ್ಸ್ನಲ್ ಇಶ್ಯೂಸಿಂದ ನಾನು ಈ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕಾಗಿಲ್ಲ, ಸ್ವಲ್ಪ ಲಾಂಗ್ ಗ್ಯಾಪ್ ಆಯ್ತು ಅಂತಲೇ ಹೇಳ್ಬೋದು. Sorry to say this. So ನೋಡ್ತಾ ಇರ್ಬೋದು, ಇಲ್ಲಿ ನಾನು ದಸರಾ ಹಬ್ಬ ಹಿಂದಿನ ದಿನದ vlog ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಇಲ್ಲಿ ಒಂದೇ ಕೆಲಸ ನನಗಿರೋದು, ಅಮ್ಮನ ಮನೆಯಲ್ಲಿ ರಂಗೋಲಿ ಹಾಕೋದು. ಸೊ ರಂಗೋಲಿ ಹಾಕಿದ ತಕ್ಷಣವೇ ಹಬ್ಬ ಇತ್ತಲ್ವ ನಾಳೆ, ಸೊ ಬಳೆಗಾರರೆಲ್ಲ ಬಂದಿದ್ರು. ಸೊ ಬಳೆನ ಹಾಕಿಸ್ಕೊಂಡ್ವಿ. ನಾನು ಊರಿಗೆ ಹೋದಾಗ ಅಷ್ಟೇ ಒಂದು 5-6 ಜೊತೆ ಬಳೆನ ತೊಗೊಂಡ್ಬಿಡ್ತೀನಿ. ಸೊ ಹಾಗಾಗಿ ನಾನು ಹೇಳೋದಕ್ಕಿಂತ ಮುಂಚೆನೇ ಅಮ್ಮ ಫಸ್ಟು ಹೋಗಿ ಬಳೆಗಾರಿಗೆ ಹೇಳಿ ಬಂದಿರ್ತಾರೆ, ಹಬ್ಬ ಇದೆ ಬನ್ನಿ ಅಂತ. ಸೊ ಅಕ್ಕನವ್ರು ಬರಲಿ ನಾವು ಬರಲಿ, ಯಾವಾಗಲೂ ಅಷ್ಟೇ ಹಬ್ಬ ಟೈಮಲ್ಲಿ ಅವರೇನೆ ಬಂದುಬಿಡ್ತಾರೆ ಒಂದೊಂದು ಸರಿ. ಸೊ ಆ ರೀತಿ ಆಗುತ್ತೆ. ಸೊ ಇದಂದ್ರೂ ಕಂಪಲ್ಸರಿ ಇರುತ್ತೆ. ಕೈ ತುಂಬ ಬಳೆನ ಹಾಕ್ಕೊಂಡ್ರೆ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಪ್ರೈಸ್ಲೆಸ್ ಗಿಫ್ಟ್ ಅಂತಲೇ ಹೇಳ್ಬೋದು ತವ್ರ ಮನೆ ಕಡೆಯಿಂದ. ಸೊ ನಮಗಂತೂ ತುಂಬಾ ಖುಷಿ ಆಗುತ್ತೆ ಈ ರೀತಿ ಜಾಸ್ತಿ ಬಳೆಗಳನ್ನು ಹಾಕ್ಕೊಳ್ಬೇಕಂದ್ರೆ. ಸೊ ಡೈಲಿ ನಾವು ಗೊತ್ತಲ್ವ, ಇವಾಗಿರೋ ಒಂದು ಜನ್ರೇಷನ್ನಲ್ಲಿ ಬಳೆನ ಹಾಕ್ಕೊಳ್ಳೋದಿಲ್ಲ, ಬಟ್ ಬಳೆ ಹಾಕ್ಕೊಂಡ್ರೆ ಹೆಣ್ಮಕ್ಳಿಗೆ ತುಂಬ ಲಕ್ಷಣವಾಗಿ ಕಾಣಿಸುತ್ತೆ. ಸೊ ಆದಷ್ಟು ಬಳೆನ ವೇರ್ ಮಾಡೋದು ಚಂದ. ಪರ್ಸ್ನಲಿ ನನಗೆ ಹೇಳಿರೋದೆಲ್ಲರೂ ಬಳೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಶಾಪ್ಗೆಲ್ಲ ಬರ್ತಿರ್ತಾರಲ್ವ, ಸೊ ಅವರು ಹೇಳಿರೋದು. ಸೊ ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಳೆ ಎಲ್ಲನೂ ತಗೊಂಡು ಅಮ್ಮ ಪಡ್ಡು ಮಾಡಿದ್ರು, ಪಡ್ಡು ಎಲ್ಲನೂ ತಿಂದು ಇವತ್ತು ನಾಳೆ ಹಬ್ಬ ಇರೋದ್ರಿಂದ ಉಡಿಯಕ್ಕಿ ಕೂಡ ಹಾಕ್ಕೊಳ್ಬೇಕು. ಸೊ ಹಾಗಾಗಿ ಬಟ್ಟೆನ ತಗೊಳ್ಳೋಣ ಅಂತೇಳಿ ನಾವಿಲ್ಲಿ ಬಂದಿರೋದು. ಮಳೆ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ತುಂಬಾನೇ ರಶ್ ಇತ್ತು ಅಂಗಡಿಗಳಲ್ಲೆಲ್ಲ. ಪ್ರಜ್ವಲ್ಗೆ ಡ್ರೆಸ್ಸಸ್ ಅಂದ್ರೆ ಗೊತ್ತಲ್ವಾ ಮಕ್ಕಳು, ನಾವು ಕೇಳಿದ್ದು ಅವ್ರು ತಗೊಳ್ಳೋದಿಲ್ಲ, ಅವರು ಹೇಳೋದು ನಮಗಿಷ್ಟ ಆಗೋದಿಲ್ಲ. ಸೊ ಆ ರೀತಿ ಆಗ್ತಾ ಇತ್ತು. ಆದ್ರೂ ಫೈನಲಿ ಒಂದು ಡ್ರೆಸ್ಸನ್ನು ಸೆಲೆಕ್ಟ್ ಮಾಡಿ ನಂತರ ನಾನು ಚೈನ ಕೂಡ ಎಕ್ಸ್ಚೇಂಜ್ ಮಾಡೋದಿತ್ತು. ಸೊ ಅದನ್ನು ಕೂಡ ತುಂಬಾ ಹಳೇದಾಗಿತ್ತು, ಕಾಲುಂಗುರ ಕೂಡ ತೊಗೊಂಡಿದ್ದಿಲ್ಲ. ಅಮ್ಮನೂ ಕೂಡ ಬಂದಿದ್ರಲ್ವ, ಅವ್ರ ಸೆಲೆಕ್ಷನ್ ಚೆನ್ನಾಗಿರುತ್ತೆ ಅಂತೇಳಿ ಕರ್ಕೊಂಡು ಹೋಗಿದ್ದೆ. ಸೊ ಅಲ್ಲಿ ನನ್ನ ಚೈನ್, ಓಲ್ಡ್ ಚೈನನ್ನು ಹಾಕಿ ನೆಕ್ಸ್ಟ್ ಮುಂಗಾರು ಮಳೆ ಚೈನನ್ನು ಅಮ್ಮ ಸೆಲೆಕ್ಟ್ ಮಾಡಿದರು. ಬಟ್ ಅವರು ಸೆಲೆಕ್ಷನ್ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಅದನ್ನೇ ಕೂಡ ತೊಗೊಂಡು ಬಂದಿರೋದು. ನಂತರ ಅಮ್ಮನಿಗೆ ಒಂದು ಮೂಗಲ್ಲಿ ಹಾಕೊಳ್ಳುವಂಥ ಮುತ್ತನ್ನು ಕೂಡ ಅವರು ಆಕಳೆಲ್ಲ ಸಾಕ್ತಾರೆ, ಹಾಲು ಬಿಟ್ಕೊಳ್ಳೋಕೆ ಹೋದಾಗ ಅದು ಕೂಡ ಹೋಗಿತ್ತು. ಸೊ ಹಾಗಾಗಿ ಅದನ್ನು ಕೂಡ ತಗೊಂಡು ಫೈನಲಿ ರೇಟನ್ನು ಹಾಕಿಸಿ ಬಂದಿರೋದು. ಅಣ್ಣನಿಗಂತೂ ತುಂಬಾ ಬೋರ್ ಹೊಡಿತಾ ಇತ್ತು. ಹೆಣ್ಮಕ್ಳ ಒಂದು ಶಾಪಿಂಗ್ ಅಂದ್ರೆ ಗೊತ್ತಲ್ವಾ, ಒಂದಿಲ್ಲ ಒಂದು 10ನ್ನ ಸೆಲೆಕ್ಟ್ ಮಾಡ್ತೀವಿ, ಅದರಲ್ಲಿ ತಗೊಳ್ಳೋದು ಒಂದೇನೆ. ಸೊ ಹಾಗಾಗಿ ಅವರಿಗೆ ಬೋರ್ ಆಗಬಾರ್ದಂತ ಬೇಗ ಬೇಗನೆ ಸೆಲೆಕ್ಟ್ ಮಾಡಿದ್ವಿ. ಸೊ ನೋಡ್ತಾ ಇರ್ಬೋದು, ಕಾಲುಂಗ್ರ ಚೈನನ್ನು ತೊಗೊಂಡಿರೋದು. ನೆಕ್ಸ್ಟ್ ಇದೆಲ್ಲ ಸ್ಯಾರೀಸ್ಗಳನ್ನು ತೊಗೊಂಡ್ವಿ. ಆನಂತರ ಪ್ರಜ್ವಲ್ ಡ್ರೆಸ್ಸಸ್. ಸೊ ಇದೆಲ್ಲ ತಗೊಂಡು ಫೈನಲಿ ಬೇಗ ಬೇಗನೆ ಹೊರಡಬೇಕು. ಇವತ್ತು ಆಯುಧ ಪೂಜೆ ಕೂಡ ಇತ್ತು. ಸೊ ಹಾಗಾಗಿ ಅಮ್ಮನೂ ಕೂಡ ಜೊತೆಯಲ್ಲಿ ಬಂದಿದ್ರಲ್ವ, ಸೊ ಮನೆಯಲ್ಲಿ ಯಾರೂ ಇರಲಿಲ್ಲ. ಸೊ ಬೇಗ ಬೇಗನೆ ಹೊರಟ್ವಿ. ಸ್ವಲ್ಪ ಇವತ್ತು ಸಂತೆ ಕೂಡ ಇರೋದ್ರಿಂದ ಮನೆಗೆ ಒಂದು ಸ್ವಲ್ಪ ವೆಜಿಟೇಬಲ್ಸ್ನ ತಗೊಂಡು ಹೊರಟ್ವಿ. ಸೊ ಇಲ್ಲೆಲ್ಲ ನಾನು ಚಿಕ್ಕವಳಿದ್ದಾಗ ಬಂದಿರೋದು ನೆನಪು. ಸೊ ಆ ಒಂದು ಮೆಮೊರಿನ ಮತ್ತೆ ರೀಕ್ಯಾಪ್ ಮಾಡ್ಕೊಳ್ತಾ ಮನೆಗೆ ಬಂದು ತಲುಪಿದ್ವಿ. ಸೊ ಬಂದ ತಕ್ಷಣ ಅಣ್ಣವರೆಲ್ಲನೂ ಬೈಕ್, ಕಾರು ಮತ್ತು ಟ್ಯಾಕ್ಟ್ರನ್ನ ನೀಟಾಗಿ ವಾಶ್ ಮಾಡ್ಕೊಂಡು ಬಂದು ಪೂಜೆನೂ ಕೂಡ ಮಾಡ್ಕೊಂಡು ಬಂದಿದ್ದರು. ಸೊ ಮನೆಯಲ್ಲಿ ಅಮ್ಮ ಪೂಜೆನೂ ಮಾಡಿ ಎಲ್ಲ ಕೆಲಸನ ಮುಗಿಸಿದ್ರು. ನಾನಂತರೂ ಟಯರ್ಡ್ ಆಗಿರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ ಅಷ್ಟೇ. ನಾನು ಊರಿಗೆ ಬಂದ ತಕ್ಷಣ ಅಷ್ಟೇ ಸ್ವಲ್ಪ ಲೇಜಿನೇ ಆಗಿಬಿಡ್ತೀನಿ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿರೋ ಮೂಮೆಂಟ್ನ ಸ್ವಲ್ಪ ಎಂಜಾಯ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಬಟ್ ಆದಷ್ಟು ಅದನ್ನು ವಿಡಿಯೋ ಮಾಡಿ ಎಲ್ಲನೂ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಅಣ್ಣನೂ ಕೂಡ ನೋಡ್ತಾ ಇರ್ಬೋದು, ಅಣ್ಣನ ಟ್ಯಾಕ್ಟ್ರ್ ಇದು. ಅಂಡ್ ದೊಡ್ಡಣ್ಣ ಕಾರು ಕೂಡ ಆ ಕಡೆ ನಿಂತಿಸಿದ್ರು, ಅದನ್ನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಮತ್ತೆ ಅತ್ತಿಗೆ ಊರಿಗೆ ಹೋಗಿದ್ರಲ್ವ, ಅವರನ್ನು ಮಾತಾಡ್ಸೋದಕ್ಕೆ ಹೋಗ್ತಾ ಇದ್ದೀವಿ ಮಾರ್ನಿಂಗ್. ಸೊ ಹೋಗಿ ಒಂದು ಸ್ವಲ್ಪ ನಮ್ಮ ಹಳೆಯ ಫ್ರೆಂಡ್ ಇದ್ದರು, ಅವರನ್ನು ಕೂಡ ಮೀಟ್ ಮಾಡ್ಕೊಂಡು ಬಂದ್ವಿ. ಅವ್ರನ್ನ ವಿಡಿಯೋದಲ್ಲಿ ತೋರಿಸೋದು ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಬೇರೆಯವ್ರ ಪರ್ಸ್ನಲ್ನ ನಾನು ಶೇರ್ ಮಾಡೋದಕ್ಕೆ ಟ್ರೈ ಮಾಡೋದಿಲ್ಲ. ಸೊ ಹಾಗಾಗಿ ಅದನ್ನು ಹೈಡ್ ಮಾಡಿದ್ದೀನಿ. ಸೊ ಅದು ಆಫ್ಟರ್ ಲಾಂಗ್ ಟೈಮ್ ಒಂದು 14 ಇಯರ್ಸ್ ಆದಮೇಲೆ ನಮ್ಮ ಒಂದು ಸ್ಕೂಲ್ ಫ್ರೆಂಡನ್ನು ಮೀಟ್ ಮಾಡಿರೋದು ತುಂಬಾ ಖುಷಿ ಆಯಿತು. ಅವರೂ ಕೂಡ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ರು ನನಗಿನ್ನ ಜಾಸ್ತಿ. ಸೊ ತುಂಬಾ ಖುಷಿ ಆಯಿತು. ಈ ರೀತಿ ನಾವು ಓಲ್ಡ್ ಮೆಮೊರೀಸ್ಗಳನ್ನು ಇವಾಗ ಮತ್ತೆ ಅದನ್ನೇ ಒಂದು ಅವರು ಒಂದು ಜೀವನ ಆಗಿರ್ಬೋದು, ನಮ್ಮ ಜೀವನನ ಶೇರ್ ಮಾಡಿದಾಗ ಖುಷಿನೇ ಬೇರೆ ಇರುತ್ತೆ. ಸೊ ತುಂಬಾ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿರೋದು. ಸೊ ಅವ್ರಿಗೂ ಕೂಡ ನನಗಿನ್ನ ಜಾಸ್ತಿ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನನಗಂತೂ ಇದು ಫಸ್ಟು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಾನೆಲ್ಲ ಹೋಗಿ ಮಾತಾಡಿಸಿದ್ದೇ ಇಲ್ಲ ಯಾರನ್ನು. ಸೊ ಇದೇ ಫಸ್ಟ್ ಟೈಮ್ ಹೋಗಿ ಮಾತಾಡಿಸಿ ಒಂದು ಮೂಮೆಂಟ್ನ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಬಂದಿರೋದು. ಸೊ ನೋಡಬೇಕು, ನೆಕ್ಸ್ಟ್ ಟೈಮ್ ಯಾರಾದರೂ ಸಿಕ್ಕರೆ ಮತ್ತೆ ಮಾತಾಡಿಸ್ಬೇಕು. ಈ ರೀತಿ ಮೆಮೊರೀಸ್ಗಳು ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೇ ಗೆಟ್ ಟುಗೆದರ್ ಎಲ್ಲನೂ ಮಾಡ್ತಾರೆ ಅಂತ ಅಂದ್ಕೊಂಡೆ ನಾನು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನೈಟ್ ಬಂದು ಇನ್ನೇನು ನಾಳೆ ಹಬ್ಬ ಮುಗಿದ ತಕ್ಷಣವೇ ನಾವು ಊರಿಗೆ ಹೊರಡೋದ್ರಿಂದ ಅಮ್ಮ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ರು. ನಾನು ಮಾರ್ನಿಂಗೇ ಹೋಗೋದ್ರಿಂದ ಒಂದಿಲ್ಲ ಒಂದನ್ನು ಬಿಟ್ಟು ಹೊರಡ್ಬಿಡ್ತೀನಿ. ಸೊ ಹಾಗಾಗಿ ನೈಟಿಂದನೇ ಎಲ್ಲನೂ ಬ್ಯಾಗ್ ಹಾಕಿ ಹಾಕಿ ಇಡ್ತಾಯಿದ್ರು ಒಂದೊಂದು ನೆನಪಾದಾಗೆಲ್ಲ. ಸೊ ನಾನಿಲ್ಲಿ ಪುಂಡೆ ಪಲ್ಯನ ತಗೊಳ್ತಾ ಇದ್ದೆ. ಇದು ಹೊಲದಲ್ಲಿ ಬೆಳೆದಿರೋದ್ರಿಂದ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಅಣ್ಣ ಅಂತೂ ಬೇಗ ರೆಡಿಯಾಗಿ ಹೋಗೋಣ ಹೋಗೋಣ ಅಂತ ಹೇಳ್ತಾ ಇದ್ರು. ಯಾಕಂದರೆ ಅವರು ನಮ್ಮನ್ನು ಬಿಟ್ಟು ಮತ್ತೆ ಅವರು ಬೆಂಗಳೂರಿಗೆಲ್ಲ ಹೋಗೋದಿತ್ತು. ಸೊ ಹಾಗಾಗಿ ನೈಟ್ ಅವ್ರಿಗೆ ಟ್ರೈನ್ ಇರೋದ್ರಿಂದ ಬೇಗ ಬೇಗನೆ ಹೊರಟ್ವಿ. ಮತ್ತೆ ಅಲ್ಲಿ ಅಕ್ಕನವ್ರನ್ನೆಲ್ಲನೂ ಮಾತಾಡಿಸ್ಕೊಂಡು ಮತ್ತೆ ನಾವು ಹೊರಡೋದ್ರಲ್ಲಿ ತುಂಬಾ ಲೇಟ್ ಆಗುತ್ತೆ, ಬೇಗ ಬೇಗ ರೆಡಿಯಾಗಿ ಅಂತ. ಸೊ ಎಲ್ಲನೂ ಪುಂಡೆ ಪಲ್ಯ ವೆಜಿಟೇಬಲ್ಸ್ ಎಲ್ಲನೂ ಅಮ್ಮ ಹಾಕಿಟ್ಟಿದ್ರು ಆಲ್ರೆಡಿ, ಹಾಕ್ಕೊಂಡು ಇವಾಗ ರೆಡಿಯಾಗಿ ಹೊರಡ್ತಾ ಇರೋದು. ಸೊ ಫೈನಲಿ ನೋಡ್ತಾ ಇರ್ಬೋದು ನನ್ನ ಲುಕ್ ಈ ರೀತಿ ಇತ್ತು. ಇದನ್ನೇ ಅಮ್ಮ ಕೊಡಿಸಿರೋ ಸಾರಿ. ಪ್ರಜ್ವಲ್ ಕೂಡ ರೆಡಿಯಾಗಿದ್ದ. ಲಾಸ್ಟಲ್ಲಿ ಒಂದು ಸ್ವಲ್ಪ ಎಲ್ಲರ ಜೊತೆಗೂ ಫೋಟೋಸ್ನ ತಗೊಂಡು ಇನ್ನೇನು finally welcome back to my home.
ಹೋಗುವಾಗ ಎಷ್ಟು ಖುಷಿ ಇರುತ್ತೋ ಹೆಣ್ಮಕ್ಳಿಗೆ, ಅಲ್ಲಿಂದ ರಿಟರ್ನ್ ಬರುವಾಗ ಇರುವಂಥ ಕಷ್ಟ ನಮಗಷ್ಟೇ ಗೊತ್ತು. ಸೊ ದೇವ್ರೇನಾದರೂ ಬಂದರೆ ನಾನು ಕೇಳೋದೊಂದೇ, ಹೆಣ್ಮಕ್ಳಿಗೆ ಯಾರು ಹೇಳಿದ್ರು ನಿನಗೆ ಎರಡೆರಡು ಮನೆ ಕೊಡು ಅಂತ. ಸೊ ಅಲ್ಲಿದು ಬಿಡೋಕ್ಕಾಗಲ್ಲ, ಇಲ್ಲಿದು ಹೇಳೋಕ್ಕಾಗಲ್ಲ. ಸೊ ತುಂಬಾ ಸಂಬಂಧಗಳನ್ನು ಉಳಿಸ್ಕೊಳ್ಳೋದ್ರಲ್ಲಿ ಸಿಚುವೇಶನ್ ಹಾಗೆ ಟೈಮನ್ನು ಬಿಟ್ಟು ತುಂಬಾ ಸ್ಟ್ರಗಲ್ ಇರುತ್ತೆ ಹೆಣ್ಮಕ್ಳಿಗೆ ಎಲ್ಲನೂ ಬ್ಯಾಲೆನ್ಸ್ ಮಾಡೋದು. ಸೊ ಆ ದೇವರಿಗೆ ಕೇಳಲೇಬೇಕು ಒಂದ್ಸರಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ಇವಾಗ ನೋಡ್ತಾ ಇರ್ಬೋದು, ಫೈನಲಿ ಎಲ್ಲರನ್ನೂ ಬಿಟ್ಟು ಮತ್ತೆ ರಿಟರ್ನ್ ನಮ್ಮ ಒಂದು ಮಾಮೂಲಿ ರೊಟೀನ್ಗೆ ಬಂದಿದ್ದಾಯಿತು. ಸೊ ಅಲ್ಲಿಂದ ಎಲ್ಲರನ್ನೂ ಮಾತಾಡಿಸ್ಕೊಂಡು ಹೊರಟ್ವಿ. ಟೈಮ್ ಇವಾಗ 10 ಓ ಕ್ಲಾಕ್ ಆಗ್ತಾ ಇದೆ. ಎಲ್ಲರೂ ಕಳಿಸೋದಕ್ಕೆ ಬಂದಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಆಫ್ಟರ್ ಲಾಂಗ್ ಟೈಮ್ ಹೋಗಿರೋದ್ರಿಂದ ಇನ್ನೊಂದು 2 ಡೇಸ್ ಇರಬೇಕು ಅಂತ ಹೇಳ್ತಾ ಇದ್ರು. ಬಟ್ ಆದರೆ ಇಲ್ಲಿ ನಾವು ಸಿಂಗಲ್ ಫ್ಯಾಮಿಲಿ ಆಗಿರೋದ್ರಿಂದ, ಬಿಸ್ನೆಸ್ ಇದೆ, ಹಸ್ಬೆಂಡ್ ಒಬ್ಬರನ್ನೇ ಬಿಟ್ಟು ಹೋಗಿರೋದ್ರಿಂದ ಸೊ ಬೇಗನೆ ವಾಪಸ್ ಬರಬೇಕಾಯಿತು. ಸೊ ನೋಡೋಣ, ನೆಕ್ಸ್ಟ್ ಮತ್ತೆ ಯಾವುದಾದ್ರೂ ಹಬ್ಬಗಳು ಏನಾದರೂ ಇದ್ದರೆ ಮತ್ತೆ ಹೊರಡಬೇಕು. ಸೊ ಅದನ್ನೇ ಹೇಳಿ ಇವಾಗ ರಿಟರ್ನ್ ಬಂದಿರೋದು. ಸೊ ಅಣ್ಣವ್ರು ಕೂಡ ಮತ್ತೆ ಹೊರಡೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಬಂದ್ವಿ, ಇಲ್ಲಾಂದರೆ ಈವ್ನಿಂಗ್ ಟೈಮ್ ಬರ್ತಾ ಇದ್ವಿ. ಸೊ ಫೈನಲಿ ನಾವು ನಮ್ಮ ಒಂದು ಪ್ಲೇಸ್ಗೆ ಬಂದು ರೀಚ್ ಆಗಿದ್ದಾಯಿತು. ಅಣ್ಣವರು ಜಸ್ಟ್ ಬಂದ ತಕ್ಷಣ ಟೀ ಎಲ್ಲನೂ ಕುಡಿದು ಹೊರಟರು. ಸೊ ನಮ್ಮ ಒಂದು ಡೈಲಿ ರೊಟೀನ್ ಮತ್ತೆ ಸ್ಟಾರ್ಟ್ ಆಯಿತು. ಸೊ ಅಲ್ಲೆಲ್ಲ 3-4 ಡೇಸ್ ಇದ್ದು ಆರಾಮಾಗಿ ಅಲ್ಲಿನ ಮೆಮೊರೀಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಬಂದ್ವಿ. ಮತ್ತು ನೆಕ್ಸ್ಟ್ ನಮ್ಮ ಡೈಲಿ ರೊಟೀನ್, ಅಲ್ಲಿದ್ದರೆ ಡೇನ ಕೌಂಟ್ ಮಾಡ್ತೀವಿ, ಬಟ್ ಇಲ್ಲಿದ್ದರೆ ಯಾವುದೇನು ಕೌಂಟ್ ಮಾಡಲ್ಲ. ನಮ್ಮ ಕೆಲಸ ಆಯಿತು, ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಆಯಿತು ಅಂತ ಹೋಗ್ತೀವಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ದಿನದ ಒಂದು ಫುಲ್ ಡೇ vlog. ಆದಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.